ಅವರಿಗೆಲ್ಲ ಜಾಗ ಸಿಗುತ್ತೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಸೆನ್ಸೇಷನಲ್ ಸಿನಿಮಾಗಳೇ ಬರ್ತಾ ಇರುವಂತಹ ಕಾಲಘಟ್ಟದಲ್ಲಿ ಒಂದು ನವೀನಾದ ಸಂಬಂಧಗಳ ಎತ್ತರವನ್ನು ಹೇಳುವಂತಹ ಮತ್ತು ಸಕಾರಾತ್ಮಕವಾಗಿ ಜೀವನವನ್ನು ತಗೊಳ್ಬೋದು ಅನ್ನೋದನ್ನು ಹೇಳುವಂತಹ ಮಕ್ಕಳಿಗೆ ಬೇಕಾದಂತಹ ಭವಿಷ್ಯದ ಆಸೆಗಳನ್ನು ಕನಸುಗಳನ್ನು ಅವರು ಕಾಣಬೇಕಾದ ರೀತಿಯನ್ನು ಹೇಳಬೇಕಾದಂಥ ಒಂದು ಚಿತ್ರ ಆಗಬೇಕಾಗಿತ್ತು ಆ ದೃಷ್ಟಿಯಲ್ಲಿ ನಮಗೆ ಕೊಟ್ಟು ಸಿಕ್ಕಂತಹ ಈ ಒಂದು ಸಣ್ಣ ಅವಕಾಶವನ್ನು ಲತಾ ಜಯಪ್ರಕಾಶ್ ತನ್ನ ಮಗನ ಮುಖಾಂತರ ಅದನ್ನು ಸಾಕ್ಷಾತ್ಕಾರಗೊಳಿಸಿದ್ದಾರೆ ಅವರಿಗೆ ಮೊದಲು ಆಭಾರ ಮನ್ನಣೆ ಇಡೀ ತಂಡದ ಪರವಾಗಿ ಆ ಹುಡುಗನ್ನು ಕೂಡ ನಾನು ನನ್ನ ಪಾಪ ವರ್ಣ ಅಕಾಡೆಮಿಯ ಪರ್ಫಾರ್ಮಿಂಗ್ ಆರ್ಟ್ಸ್ನಲ್ಲಿ ಟ್ರೈನ್ ಮಾಡಿ ನಂತರ ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಿದೆ ಯಾವುದೇ ಒಂದು ಕೌಶಲ್ಯ ಶಿಕ್ಷಣದ ಜೊತೆಯಲ್ಲಿದ್ದಾಗ ಮಾತ್ರ ಅದು ಉಳಿಯುತ್ತೆ ಶೈಕ್ಷಣಿಕವಾಗಿ ಬೆಳೆಯಬೇಕು ಕಲಿಕೆಯ ಜೊತೆಯಲ್ಲಿ ಬೆಳೆಯಬೇಕು ಅನ್ನುವಂತಹ ಎಜುಕೇಷನ್ ಇನ್ ಸಿನಿಮಾ ಸಿನಿಮಾ ಇನ್ ಎಜುಕೇಷನ್ ಮುಖ್ಯವಾಗಿ ಯಾವತ್ತೋ ಒಂದು ದಿವಸ ಈ ಸಿನಿಮಾನ ಅಥವಾ ಈ ಸಿನಿಮಾದ ಒಟ್ಟಾರೆ ನಿರ್ದೇಶನ ಅನ್ನುವಂತಹ ಸಾಮರ್ಥ್ಯವನ್ನು ತೋರಿಸಬೇಕಾಗಿದ್ದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆಯೇ ಮಾಡಬೇಕಾಗಿತ್ತು ವರ್ಣ ಯಾಕೆಂದರೆ ನಾನು ಮಾಡ್ತಾ ಇದ್ದಾಗ ಜೊತೆಲಿ ನನ್ನ ಎಲ್ಲ ಕೆಲಸಗಳನ್ನೂ ಮಾಡ್ತಾ ನನ್ನ ಶ್ಯಾಡೋ ಆಗಿ ಸಾಕಷ್ಟು ಸಣ್ಣ ಕೆಲಸ ಮಾಡಿದ್ದಾರೆ ಸೀರಿಯಲ್ಗಳಲ್ಲಂತೂ ಇಲ್ಲ ಅವಳಿರ್ತಿದ್ಲು ಇಲ್ಲ ನಾನು ಇರ್ತಿದ್ದೆ ಇಲ್ಲ ಮಠ ಇರ್ತಿದ್ದ ಹೀಗೆ ಸೊ ನಿರಂತರವಾಗಿ ನನ್ನ ಎಲ್ಲ ಸೃಜನಶೀಲ ಕೆಲಸಗಳಲ್ಲಿ ನನ್ನ ಹಿಂದಿನ ಒಂದು ಶಕ್ತಿಯಾಗಿ ಕೆಲಸ ಮಾಡಿದವರು ಹಿಂದೇನೇ ಒಂದು ಇಪ್ಪತ್ತು ವರ್ಷಗಳ ಹಿಂದೆಯೇ ನಿರ್ದೇಶಕರಾಗಬಹುದಾಗಿತ್ತು ಎಲ್ಲ ಇದ್ದಿದ್ದವರು ಕೊನೆಗೂ ಧೈರ್ಯ ಮಾಡಿ ನಾನು ಈಗ ಮಾಡೇ ಬಿಡ್ತೀನಿ ಅಂತ ಮಾಡಿ ಅದನ್ನು ನೀವು ತಂದಿಟ್ಟಿದ್ದಾರೆ ಎಲ್ರಿಗೂ ಅನ್ನಿಸ್ಬೋದು ಎಲ್ಲ ಸೇರಿಕೊಂಡು ಏನಾರು ಮಾಡಿದೆ ಇಲ್ಲ ಅವರ ಪಾಡಿಗೆ ಅವರು ಅದನ್ನು ಮಾಡಿದ್ದಾರೆ ಬಂದಗ ಸಿನಿಮಾ ಮಾಡುವಾಗಲೂ ನಾನೇನಾದ್ರು ಬಂದಿದ್ದೇನೆ ಸೆಟ್ಗೆ ಹಾಗೆ ನಾಗಿಣೀಭರಣ್ರು ಮಾಡೋವಾಗಲೇ ಸೆಟ್ಗೆ ನನ್ನ ರೋಗಲು ಮಾತ್ರ ಒಂದು ದಿವಸ ಹೋಗಿದ್ದೆ ಅದರ್ವೈಸ್ ನಾನು ಡೆಲ್ಲಿ ಇದ್ದೆ ಡೆಲ್ಲಿನಲ್ಲಿ ಇಂಡಿಯನ್ ಪುನರಾಮ ಸೆಲೆಕ್ಷನ್ ಕಮಿಟಿ ಚೇರ್ಮನ್ ಆಗಿದ್ದೆ ಹಾಗಾಗಿ ನಲವತ್ತೈದು ದಿವಸ ಅಲ್ಲಿ ಇರಬೇಕಾಗಂತೂ ಒಟ್ಟಿನಲ್ಲಿ ಯಾವುದೇ ಒಂದು ಪ್ರಾಮಾಣಿಕ ಪ್ರಯತ್ನ ನಡೆದಾಗ ಆ ಪ್ರಾಮಾಣಿಕ ಪ್ರಯತ್ನಕ್ಕೆ ಬೇಕಾದಂತಹ ಒಂದು ಪ್ರೋತ್ಸಾಹ ಬಹಳ ಮುಖ್ಯ ಆಗುತ್ತೆ ನಮ್ಮಲ್ಲಿ ಭಾಳಷ್ಟು ಜನಕ್ಕೆ ಇತ್ತೀಚೆಗೆ ಅದು ಭಾಳ ಜಾಸ್ತಿನೂ ಆಗ್ತಿದೆ ಅಂತ ಅನ್ಸುತ್ತೆ ನಾವು ಭಾಳ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ ಭಾಳ ಡಿಫ್ರೆಂಟ್ ನಮ್ಮ ಸಿನಿಮಾ ಅಂತ ಹೇಳ್ತಾ ಇರ್ತೀವಿ ಅದು ಏನು ಡಿಫ್ರೆಂಟ್ ಅಂತ ಸಿನಿಮಾ ಆದಮೇಲೂ ಗೊತ್ತಾಗಲ್ಲ ಆದರೆ ನಮ್ಮ ಒಳಗಿನ ಹಲವು ತುಡಿತುಗಳನ್ನು ಹೇಳೋದಕ್ಕೆ ಕೆಲವು ಸಿನಿಮಾಗಳನ್ನ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ ಮಾಡ್ತಾ ಇದ್ದಾರೆ ಮಾರುಕಟ್ಟೆಯ ಸಿನಿಮಾ ಬೇರೆ ಈ ರೀತಿಯ ಸ್ವತಂತ್ರ ನಿರ್ದೇಶನದ ಸಿನಿಮಾಗಳು ಬೇರೆ ಇದೆ ಒಂದು ಕಾಲಘಟ್ಟ ಇತ್ತು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಈ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸೆ ಪ್ಯಾರಲ್ ಸಿನಿಮಾದ ಮುಖಾಂತರ ನಂತರ ಮುಖ್ಯವಾಹಿನಿಯ ಸಿನಿಮಾಗಳಿಗೆ ಬಂದಂಥವ್ರು ಹಾಗಾಗಿ ಇಲ್ಲಿ ಈ ಪ್ರಯೋಗಗಳಿಗೆ ಗಟ್ಟಿಯಾದಂತಹ ಒಂದು ಪ್ರೋತ್ಸಾಹ ಸಹಾಯ ಮತ್ತು ಒಂದು ರೀತಿಯ ಜನಮನ್ನಣೆ ಸಿಕ್ಕರೆ ಆಗ ನಿಧಾನವಾಗಿ ಇವರೆಲ್ಲರೂ ಕೂಡ ಮುಖ್ಯವಾಹಿನಿಯ ಅದ್ಭುತವಾದ ಕಂಟೆಂಟ್ಗಳನ್ನು ಕೊಡುವಂಥ ಹೆಜ್ಜೆ ಹಾಕ್ತಾರೆ ಆ ಮಾತು ಸತ್ಯ ಆಗುತ್ತೆ ಅನ್ನೋದು ಸೊ ಆ ದಿಸೆಯಲ್ಲಿ ಜೀನಿಯಸ್ ಸ್ಮೃತ ನಾಗಿನೀಕರಣ ಅವರಿಗೆ ಮುಖ್ಯವಾಹಿನಿಯ ಮೂಲ ಬಹಳ ದೊಡ್ಡ ನಿರ್ದೇಶನದ ಒಂದು ಸಿನಿಮಾನು ಸಿಗಲಿ ಅಂತ ಆಶಿಸ್ತಾ ಅದರಲ್ಲೂ ನಾನು ಬಹಳ ಒಳ್ಳೆ ರೋಲ್ ಮಾಡೋ ಜಾಗ ಸಿಗಲಿ ಅಂತ ಕೇಳ್ಕೋತ ಇವತ್ತಿನ ಈ ಪ್ರೆಸ್ ಮೀಟ್ಗೆ ಬಂದಿರೋ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಒಂದು ರೀತಿಯ ಅವಿನಾಭಾವ ಸಂಬಂಧ ಇದೆ ಯಾವಾಗಲೂ ಮೇಕರ್ಗೂ ಮತ್ತು ನಿಮಗೂ ಹಾಗಾಗಿ ಆ ವಿನ ಸಂಬಂಧ ಸದಾಭಿರುಚಿಯತ್ತ ಸದ್ ದಿಕ್ಕಿನಲ್ಲಿ ಹೋಗೋ ಹಾಗಾಗಲಿ ಅನ್ನೋ ಮಾತನ್ನು ಹೇಳ್ತಾ ಜಿನಿಯಸ್ ಮುತ್ತಾಗಿ ಶುಭಾಶಯಗಳನ್ನ ಹೇಳ್ತಾನೆ ಲತಾಗೆ ಶ್ರೇಯಸ್ಗೆ ನಾಗಿನಿಯವರಿಗೆ ಮತ್ತು ಇಡೀ ತಂಡಕ್ಕೆ ಶುಭಾಶಯಗಳನ್ನ ಹೇಳ್ತಾನೆ ಒಳ್ಳೆಯದಾಗಲಿ ಸಿರಿಗನ್ನಡಂಬರಿಗೆ